ಸಿಲಿಕಾನ್ ಸಿಟಿಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ ಡೆಡ್ಲಿ ಎಲೆಕ್ಟ್ರಿಕ್ ವೈರ್ ಸಮಸ್ಯೆ. ಬೆಸ್ಕಾಂ ನಿರ್ಲಕ್ಷ್ಯದಿಂದ ಜನ ಸಾಯ್ತಾ ಇದ್ರೂ ಬಗೆಹರಿತಾ ಇಲ್ಲ ಈ ವೈರ್ ಸಮಸ್ಯೆ. ಒಂದಲ್ಲ, ಎರಡಲ್ಲ, ಬೆಂಗಳೂರಿನ ಆಲ್ಮೋಸ್ಟ್ ಏರಿಯಾಗಳ ಸಮಸ್ಯೆ ಇದು. ರಸ್ತೆ ಮಧ್ಯೆಯೇ ಜೋತು ಬಿದ್ದಿದೆ ದೊಡ್ಡ ವೈರ್ಗಳು. ಜನ ಓಡಾಡುವ ಜಾಗದಲ್ಲಿ ಸುತ್ತಲಾಗಿದೆ ಈ ಡೆಡ್ಲಿ ವೈರ್ಗಳನ್ನ. ರಸ್ತೆ ಮೇಲೆ ಹಾಗೆ ಬಿದ್ದಿವೆ ಅಪಾಯಕಾರಿ ವೈರ್ಗಳು. ನಾವು ಓಡಾಡುವಾಗ ಹಲವು ಬಾರಿ ನಮಗೆ ಶಾಕ್ ಹೊಡೆಯುತ್ತೆ, ಮಕ್ಕಳ ಗತಿಯೇನು ಎಂದ ಸ್ಥಳೀಯರು. ಪಕ್ಷಿ ಸಂಕುಲಕ್ಕೂ ಅಪಾಯ, ಮರಗಳಿಗೂ ಸುತ್ತಲಾಗಿದೆ ಈ ಡೆಡ್ಲಿ ವೈರ್. ಶಾಕ್ ತಗುಲಿ ಮೃತಪಡುತ್ತಿವೆ ಹಲವು ಪಕ್ಷಿಗಳು. ವೈಜ್ಞಾನಿಕವಾಗಿ ಸುತ್ತಲಾದಂತಹ ಈ ವೈರ್ಗಳನ್ನ ಕೂಡಲೇ ತೆರವು ಮಾಡಬೇಕು ಅಂತ ಕೇಳುತ್ತಿಲ್ಲ ಎಂದ ಪರಿಸರ ಪ್ರೇಮಿಗಳು. ಬೆಸ್ಕಾಂ ಸಿಬ್ಬಂದಿಯನ್ನ ಕೇಳಿದ್ರೆ ಇದು ನಮ್ಮದಲ್ಲ ಎನ್ನುತ್ತಾರೆ. ಕೇಬಲ್, ಮೊಬೈಲ್ ಟವರ್ ಅವರನ್ನ ಕೇಳಿದ್ರೆ ನಮ್ಮದಲ್ಲ ಎನ್ನುತ್ತಾರೆ. ನಾವೇನು ಮಾಡಬೇಕು ಅಂತ ಅಸಮಾಧಾನ ಹೊರಹಾಕಿದ್ದಾರೆ ಸ್ಥಳೀಯರು. ಭಾಷ್ಯಂ ಸರ್ಕಲ್ ಸಿಗ್ನಲ್ ಬಳಿಯೇ ನೇತಾಡುತ್ತಿದೆ ವೈರ್. ಕೇಬಲ್ ವೈರ್ಗೆ ಸಿಕ್ಕಿ ಆಗಿದೆ ಹಲವು ಅಪಘಾತ. ಭಯದಲ್ಲಿ ಓಡಾಡ್ತಿದ್ದಾರೆ ಜನ. ಇನ್ನು ಮಲ್ಲೇಶ್ವರಂ ನೋಡೋದಾದ್ರೆ ನೆಲದ ಮೇಲೆಯೇ ಹಾಗೆ ಬಿದ್ದಿದೆ ಎಲೆಕ್ಟ್ರಿಕ್ ವೈರ್ಗಳು. ನಾವೇ ಈ ವೈರ್ ಇಂದ ಶಾಕ್ ಹೊಡೆಸಿಕೊಂಡಿದ್ದೇವೆ ಎಂದ ಸ್ಥಳೀಯ ವ್ಯಾಪಾರಿಗಳು. ಇನ್ನು ಮೂರನೇದಾಗಿ ಬಸವೇಶ್ವರ ನಗರದಲ್ಲಿ ನೋಡೋದಾದ್ರೆ ಮಕ್ಕಳು ಓಡಾಡುವ ಜಾಗದಲ್ಲಿಯೇ ಇದೆ ವೈರ್. ಹಾಗೆ ಕೆಳಗೆ ಬಿದ್ದಿವೆ ಮೊಬೈಲ್ ಕೇಬಲ್ಸ್. ರಸ್ತೆಯಲ್ಲಿ ಇರುವಂತಹ ಕಂಬಿಗಳಿಗೆ ಸುತ್ತಲಾಗಿದೆ ವೈರ್. ಸಿಲಿಕಾನ್ ಸಿಟಿ ಮಂದಿ ಎಚ್ಚರ ಎಚ್ಚರ.